ನಮಸ್ಕಾರ ಬಂಧುಗಳೇ, ನೋಡ್ರಿ ನಾನು ಇಲ್ಲಿ ಏನು ತೋರಿಸ್ತಾ ಇದ್ದೀನೋ ಇದು ದಸರಾ ಉತ್ಸವಕ್ಕೆ ಹತ್ತು ದಿನಗಳ ಕಾಲ ನಡೆಯುವ ದಸರಾ ಉತ್ಸವಕ್ಕೆ ಶ್ರೀರಾಮ ಮಂದಿರ,
ಹಾಂ, ಡಿಕ್ಕಿಗೆ ಹಾಕ್ಬಿಡ್ತೀನಿ.
ಕೆ ಆರ್ ಎಕ್ಸ್ಟೆನ್ಷನ್, ತುಮಕೂರು. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಮಾಡಬೇಕು ಅನ್ನೋ ಮೂವತ್ತ್ನಾಲ್ಕನೇ ವರ್ಷದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಭಕ್ತರಲ್ಲಿ, ನಾನು ಒಬ್ಬ ಭಕ್ತನಾಗಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀನಿ. ನೋಡಿ ಬಂಧುಗಳೇ, ನೋಡಿ, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಭಾಳ ಆ ಲೈಟಿಂಗ್ಸ್ ಮಹಾನುಭಾವರು ಎಲ್ಲ ಫ್ರೀ, ಒಂದು ರೂಪಾಯಿ ತೆಗೆದುಕೊಳ್ಳದೆ ಡಿ ಜಿ ಸಮೇತ ಜನ್ರೇಟರ್ ಸಮೇತ ನಮಗೆ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಕಡೆಯಿಂದ ಭಗವಂತ ಒಳ್ಳೇದು ಮಾಡಲಿ, ಅವರಿಗೆ ಭಗವಂತ ತುಂಬ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಮಾಡಲಿ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾಂಟ್ರಾಕ್ಟು ಚೆನ್ನಾಗಿ ಸಿಗಲಿ ಅವರಿಗೆ, ಲೈಟಿಂಗ್ಸ್ ಅವರಿಗೆ ಒಳ್ಳೆಯದಾಗಲಿ ಬಂಧುಗಳೇ. ನಮಸ್ಕಾರ. ಆ ಭೂತಾಯೇಶ್ವರಿ ತಾವೆಲ್ಲರೂ ಕೂಡ ಒಳ್ಳೇದು ಮಾಡಲಿ ಅಂತೇಳಿ ನಾನು ಪ್ರಾರ್ಥಿಸ್ಕೊಳ್ಳುತ್ತೇನೆ. ಜೈ ಕರ್ನಾಟಕ, ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ ನನ್ನ ತಾಯಿ, ಜೈ ಭಾರತ.